ಪಾನಕ ಮಜ್ಜಿಗೆ ಸೇವಿಸಿ ಒಂದೇ ಗ್ರಾಮದ 25 ಮಂದಿ ಅಸ್ವಸ್ಥರಾಗಿದ್ದಾರೆ. ತುಮಕೂರಿನ Kunigal ತಾಲೂಕಿನ ಮಂಗಳ ಗೊಲ್ಲರಹಟ್ಟಿ ಜನ ಈಗ ಕಂಗಾಲಾಗಿದ್ದಾರೆ. ನೋಡಿ, ಈಗ ರಾಮನವಮಿ ಇತ್ತು, ಆ ಸಂಭ್ರಮದಲ್ಲಿದ್ರು ಜನ. ಏನೋ ಪ್ರಸಾದ ಕೊಡ್ತಾರೆ, ಪಾನಕ ಮಜ್ಜಿಗೆ ಅಂತ ಸಹಜವಾಗಿ ಹೋಗ್ತಾರೆ. ಆದರೆ ಈ ರೀತಿ ಆಗುತ್ತೆ ಅಂತ ಯಾರೂ ಕೂಡ ಅನ್ಕೊಂಡಿರಲಿಲ್ಲ ಮಂಗಳ ಗೊಲ್ಲರಹಟ್ಟಿ ಜನ. ಶ್ರೀರಾಮ ನವಮಿ ಹಿನ್ನೆಲೆ ಹೆಸರುಬೇಳೆ ಪಾನಕ ಮಜ್ಜಿಗೆಯನ್ನು ಕೊಟ್ಟಿದ್ರು ಅಲ್ಲಿ ಕಾರ್ಯಕರ್ತರು. ಸುಬ್ರಹ್ಮಣ್ಯ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಪ್ರಸಾದವನ್ನು ವಿತರಿಸಲಾಗಿತ್ತು. ಅಂದರೆ ದೇವಸ್ಥಾನದಲ್ಲಿ 9 ಮಂದಿ ಪುರುಷರು, 16 ಮಂದಿ ಮಹಿಳೆಯರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಅಸ್ವಸ್ಥರಿಗೆ ತಾಲೂಕು ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಮುಂದುವರೆದಿದೆ. ಆಸ್ಪತ್ರೆಗೆ ಭೇಟಿ ಕೊಟ್ಟು ಆರೋಗ್ಯವನ್ನ ವಿಚಾರಿಸಿದ್ದಾರೆ Kunigal ಕಾಂಗ್ರೆಸ್ ಶಾಸಕ ರಂಗನಾಥ್ ಅವರು. Kunigal ತಾಲೂಕಿನ ಅಮೃತೂರು ಹೋಬಳಿಯಲ್ಲಿ ಕೊಡವತ್ತಿ ಗ್ರಾಮ ಪಂಚಾಯತಿ ಇದೆ. ಅಲ್ಲಿಯ ವ್ಯಾಪ್ತಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಅಂದರೆ ನಿನ್ನೆ ಶ್ರೀರಾಮ ನವಮಿ ಹಿನ್ನೆಲೆಯಲ್ಲಿ ಮಜ್ಜಿಗೆ, ಪಾನಕ, ಹೆಸರುಬೇಳೆಯನ್ನು ವಿತರಣೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಈ ಮಂಗಳ ಗೊಲ್ಲರಹಟ್ಟಿ ಜನ ಸುಮಾರು 40ರಿಂದ 50 ಜನ ಹೋಗಿದ್ರು ಅಲ್ಲಿ. ಈಗ 40 ಜನ ಅಸ್ವಸ್ಥರಾಗಿದ್ದಾರೆ ಅಂತೆ. ಅದರಲ್ಲಿ 25 ಜನರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ಇನ್ನು ಕೆಲ ಹೊತ್ತಿನಲ್ಲೇ, ಆ ಘಟನೆ ಆದ ಕೆಲ ಹೊತ್ತಿನಲ್ಲೇ ಕೂಡಲೇ ಆಸ್ಪತ್ರೆನವರಿಗೆ ರವಾನೆ ಮಾಡಲಾಯಿತು. ಈಗಾಗಲೇ ಅಧಿಕಾರಿಗಳು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಕನ್ಫರ್ಮ್ ಆಗಿದೆ, ದೋಷಪೂರಿತ ಪಾನಕ ಮಜ್ಜಿಗೆ ಸೇವನೆಯೇ ಇವರ ಆರೋಗ್ಯ ಹದಗೆಡೋಕೆ ಕಾರಣ ಅನ್ನೋದು. ಇನ್ನು ಈಗ ಡಾಕ್ಟರ್ ರಂಗನಾಥ್ ಅವರು ಕೂಡ ಆಸ್ಪತ್ರೆಗೆ ಭೇಟಿ ಕೊಟ್ಟು ಅಸ್ವಸ್ಥರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಇದಕ್ಕೆ ಯಾರ ಜವಾಬ್ದಾರಿ ಹಾಗಾದ್ರೆ? ಸುಬ್ರಹ್ಮಣ್ಯ ದೇಗುಲದ ಆಡಳಿತ ಮಂಡಳಿ. ಏನು ಹಾಕಿದ್ರಿ ಪಾನಕದಲ್ಲಿ, ಮಜ್ಜಿಗೆಯಲ್ಲಿ, ಏನೆಲ್ಲ ಬಳಸಿದ್ರಿ ಅದಕ್ಕೆ, ಯಾಕೆ ಅದು ದೋಷಪೂರಿತ ಆಯಿತು? ಶ್ರೀರಾಮನವಮಿ ಅನ್ನುವಂಥ ಒಂದು ಸಂಭ್ರಮ, ಸಡಗರ, ಓಕೆ. ಆದರೆ ಅಲ್ಲಿ ಜನ ಹೋಗಿದ್ರು, ನೂರಾರು ಸಂಖ್ಯೆಯಲ್ಲಿದ್ದರು. ಬಟ್ ಈಗ ಅಲ್ಲಿ ಮಜ್ಜಿಗೆ, ಪಾನಕ, ಹೆಸರುಬೇಳೆ ಅದನ್ನು ಸೇವಿಸಿದಂಥವರು ಈಗ ಕಂಗಾಲಾಗಿ ಹೋಗಿದ್ದಾರೆ. ನೆಕ್ಸ್ಟ್ ಏನಾಗುತ್ತೆ? ಇದೆಲ್ಲ ಘಟನೆಗಳನ್ನ ನೋಡಿ ಯಾವುದೋ ಒಂದು ಜಯಂತಿನೋ, ಯಾವುದೋ ಒಂದು ಆಚರಣೆನೋ, ಯಾವುದೋ ಒಂದು ಹಬ್ಬನೋ ಇದ್ದಾಗ ಮಜ್ಜಿಗೆ ಪಾನಕ ಕೊಡ್ತಾ ಇರ್ತಾರೆ. ಅಯ್ಯೋ ಬೇಡಪ್ಪ ಪಾನಕ, ಮಜ್ಜಿಗೆ ಸವಾಸ ಸಾಕೋ. ಮಂಗಳ ಗೊಲ್ಲರಟ್ಟಿ ಜನ ಮೊನ್ನೆ ಒಂದು 30-40 ಜನ ಅಸ್ವಸ್ಥರಾಗಿದ್ರು, ವಾಂತಿ ಭೇದಿ, ಸುಮ್ಮನೆ ಯಾಕೆ ಬೇಕು ಅಂತೇಳಿ ಈ ರೀತಿಯಾದಂಥ ಸಂದೇಶ ಹೋಗುತ್ತೆ.
ಅಂದರೆ ಯಡಿಯೂರು ಗ್ರಾಮದ ಏರಿಯಾದಲ್ಲಿ ಕೊಡವತ್ತಿ ಅಂತ ಊರು, ಅಲ್ಲಿ ಒಂದು ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ನಿನ್ನೆ ರಾಮನವಮಿ ಪ್ರಯುಕ್ತ ಇದು ಏನು ಮಜ್ಜಿಗೆ ಮತ್ತು ಪಾನಕ ವಿತರಣೆ ಮಾಡಿರ್ತಾರೆ. ಆ ಮಜ್ಜಿಗೆ ಮತ್ತು ಪಾನಕ ಕೊಡೋದ್ರಲ್ಲಿ ಒಂದು ಅಪ್ ಟು ಒಂದು 150 ಮೆಂಬರ್ಸು ಅಲ್ಲಿ ಇದು ಪ್ರಸಾದ ಸೇವನೆ ಮಾಡಿರ್ತಾರೆ. ಅಲ್ಲಿ 42 ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ರಾತ್ರಿ ಅವ್ರಿಗೆ ಸಿಮ್ಟಮ್ಸ್ ಕಂಡುಕೊಂಡಿದ್ದು ವಾಂತಿ, ಭೇದಿ ಮತ್ತು ಹೊಟ್ಟೆ ನೋವು ಕಾಣಿಸ್ಕೊಂಡಿರುತ್ತೆ. ನಾವು ಅಲ್ಲೋಗಿ ವಿಸಿಟ್ ಮಾಡಿದಾಗ ಸುಮಾರು 42 ಜನಿಗೆ ಈ ಥರ ಒಂದು ಪ್ರಾಬ್ಲಮ್ ಇರೋದು ಕಂಡು ಬಂದಿದ್ದು. ಸೊ ಅಷ್ಟು ಜನ, ಒಂದಷ್ಟು ಜನ ಅಲ್ಲಿ ಸ್ಥಳೀಯ ಹಾಸ್ಪಿಟಲಲ್ಲಿ ಚಿಕಿತ್ಸೆ ತಗೊಂಡು ಸೊ ಸಿಮ್ಟಮ್ಸ್ ಕಡಿಮೆ ಇದ್ದವರು ಮನೆಗೆ ಹೋಗಿರ್ತಾರೆ. ಬಟ್ ಅದರಲ್ಲಿ ಒಂದು 21 ಜನ ಸ್ವಲ್ಪ ಸೀರಿಯಸ್ ಇದ್ದವ್ರನ್ನ ನಾವು ಜನರಲ್ ಹಾಸ್ಪಿಟ್ಲ್ Kunigal ಗೆ ಶಿಫ್ಟ್ ಮಾಡ್ಕೊಂಡಿದ್ವಿ. ಸೊ ಈಗ ಅವರು ಟ್ರೀಟ್ಮೆಂಟ್ ತೊಗೊತಿದ್ದಾರೆ. ಸೊ ನಾವು ಅಲ್ಲಿರುವಂಥ ಅವ್ರ ಫುಡ್ಡು ಮತ್ತು ಫುಡ್ ಶ್ಯಾಂಪಲ್ಸ್ಗಳು ಮತ್ತು ಸ್ಟೂಲು ಮತ್ತು ವಾಮಿಟ್ ಸ್ಯಾಂಪಲ್ಲು ಮತ್ತು ರಕ್ತ ಶ್ಯಾಂಪಲ್ನ ಕಲೆಕ್ಟ್ ಮಾಡಿಕೊಂಡು ಈಗ ಟೆಸ್ಟಿಗೆ ನಮ್ಮ ಇದಕ್ಕೆ ಕಳಿಸಿದ್ವಿ, ಲ್ಯಾಬಿಗೆ ಕಳಿಸಿದ್ದೀವಿ. ಆ ರಿಪೋರ್ಟ್ ಏನು ಬರುತ್ತೆ ಅದ್ರ ಪ್ರಕಾರ ನೋಡಿಕೊಂಡು ಟ್ರೀಟ್ಮೆಂಟ್ ಹಾಕ್ತೀವಿ. ಜೊತೆಗೀಗ ಏನೀಗ ಎಲ್ಲ ಅಡ್ಮಿಟ್ ಆಗಿರೋ ಕೇಸಸ್ಗಳು ನಾರ್ಮಲ್ ಕಂಡೀಷನಲ್ಲಿದ್ದಾರೆ. ಸ್ವಲ್ಪ ಈಗ ಟ್ರೀಟ್ಮೆಂಟು ನಮ್ಮ ಹಾಸ್ಪಿಟ್ಲಲ್ಲೆಲ್ಲ ನಮ್ಮ ಫಿಸಿಷಿಯನ್ನಿಂದ ಹಿಡಿದು ಎಲ್ಲರೂ ಸಹ ಸ್ಟಾರ್ಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ನಡೀತಾ ಐತೆ. ಕೊಡವತ್ತಿ ಅಂದರೆ ಯಡಿಯೂರು ಗ್ರಾಮದ ಏರಿಯಾದಲ್ಲಿ ಕೊಡವತ್ತಿ ಅಂತ ಊರು, ಅಲ್ಲಿ ಒಂದು ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ನಿನ್ನೆ ರಾಮನವಮಿ ಪ್ರಯುಕ್ತ ಇದು ಏನು ಮಜ್ಜಿಗೆ ಮತ್ತು ಪಾನಕ ವಿತರಣೆ ಮಾಡಿರ್ತಾರೆ. ಆ ಮಜ್ಜಿಗೆ ಮತ್ತು ಪಾನಕ ಕೊಡೋದ್ರಲ್ಲಿ ಒಂದು ಅಪ್ ಟು ಒಂದು 150 ಮೆಂಬರ್ಸು ಅಲ್ಲಿ ಇದು ಪ್ರಸಾದ.